ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ಆಕ್ಟಿವ್ ಆಗಿರುವ ಜರ್ಮನಿ ಮೂಲದ ಜೆನಿಫರ್ ಈಗ ಕರ್ನಾಟಕದಲ್ಲಿ ನೆಲೆಸಿದ್ದು ಎಲ್ಲರೂ ಬೆರಗಾಗುವಂತೆ ಇಷ್ಟಪಟ್ಟು ಕನ್ನಡ ಮಾತನಾಡುತ್ತಾರೆ. ಅವರ ಕನ್ನಡ ಕೇಳಿ ನೆಟ್ಟಿಗರು ಫಿದಾ ಆಗಿದ್ದಾರೆ. ಸದ್ಯ ವಿಡಿಯೋವೊಂದು ಎಲ್ಲೆಡೆ ವೈರಲ್ ಆಗುತ್ತಿದೆ. ಕರ್ನಾಟಕದಲ್ಲೇ ಕನ್ನಡವನ್ನು ಮರೆಯುತ್ತಿರುವ, ಕಡೆಗಣಿಸುತ್ತಿರುವ ಈ ಸಂದರ್ಭದಲ್ಲಿ ಹೊರದೇಶದಿಂದ ಬಂದ ಯುವತಿಯೊಬ್ಬಳು ಇದೀಗ ಎಲ್ಲರ ಮನಗೆದ್ದಿದ್ದಾಳೆ. ಮೂಲತಃ ಜರ್ಮನಿಯಲ್ಲಿ ಹುಟ್ಟಿದ ಬೆಳೆದ ಯುವತಿ ಜೆನಿಫರ್ ಇತ್ತೀಚಿನ ದಿನಗಳಲ್ಲಿ ಕನ್ನಡಿಗರ ಮನೆ ಮಾತಾಗುತ್ತಿದ್ದಾಳೆ. ಹೌದು, ಜೆನಿಫರ್ ಬಾಯಲ್ಲಿ ಕನ್ನಡ ಕೇಳುವುದೇ ಒಂದು ಚಂದ ಎಂದು ಎನ್ನುತ್ತಿದ್ದಾರೆ ನೆಟ್ಟಿಗರು. ಸೋಷಿಯಲ್ ಮೀಡಿಯಾ ಮೂಲಕ ಕನ್ನಡಿಗರ ಹೃದಯ ಗೆದ್ದಿರುವ ಈಕೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗುತ್ತಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ಆಕ್ಟಿವ್ ಆಗಿರುವ ಜೆನಿಫರ್ ಕರ್ನಾಟಕದಲ್ಲಿ ನೆಲೆಸಿದ್ದು ಈಗ ಎಲ್ಲರೂ ಬೆರಗಾಗುವಂತೆ ಇಷ್ಟಪಟ್ಟು ಕನ್ನಡ ಮಾತನಾಡುತ್ತಾರೆ. ಅವರ ಕನ್ನಡ ಕೇಳಿ ನೆಟ್ಟಿಗರು ಫಿದಾ ಆಗಿದ್ದಾರೆ. ಸದ್ಯ ವಿಡಿಯೋವೊಂದು ಎಲ್ಲೆಡೆ ವೈರಲ್ ಆಗುತ್ತಿದೆ.
Namaskara guys. So today I am, so for those of you who don't understand Kannada, I will try to put subtitles, and today I am only going to talk in Kannada full day. No Hindi, no English, <laughs> just Kannada. And also I will tell my friends that they should only talk in Kannada to me. So yeah, <laughs> I think it will be super <laughs> difficult, but I will try, and I hope you enjoy watching this video. So ನಮಸ್ಕಾರ ಎಲ್ಲರಿಗೂ. ಇದೇ ದಿನ ನಾನು ಕನ್ನಡ ಮರ್ತಬೇಕು ಅಂದರೆ ಬಾರಿ ಕನ್ನಡ, ಹಿಂದಿ ಇಲ್ಲ, ಇಂಗ್ಲೀಷ್ ಇಲ್ಲ. ನಾನು ಆಗುತ್ತೆ ತುಂಬ ಕಷ್ಟ, ತುಂಬ ಕಷ್ಟ ಇದೆ. ನಾನು ದೇವರಾಜ ಮಾರ್ಕೆಟ್ ಅಲ್ಲಿ ಇವಾಗ. ಚೆನ್ನಾಗಿದೆ, ಹೇಗಿದ್ದೀರಾ? ತುಂಬ ಕ್ಷಮಿಸಿ. ಇವಾಗ ನಾನು ಡ್ರೈ ಕ್ಲೀನಿಂಗ್ ಹೋಗ್ತೀನಿ. ನಾನು ಕನ್ನಡ ಮಾತಾಡ್ತಾ ಇದ್ರೆ ಥಮ್ಸ್ ಅಪ್ ಕೊಡಿ. ನಮಸ್ಕಾರ.
ನಮಸ್ಕಾರ.
ಹೇಳಿ ನಮಸ್ಕಾರ, ನಮಸ್ಕಾರ ಹೇಳಿ.
ನೀವು ಹೇಳಿ ನಮಸ್ಕಾರ ಅಂತ.
ನೀವು ಕನ್ನಡದ ನಮಸ್ಕಾರ.
ಓಕೆ.
ನೀವು ನಮ್ಮ ರಾಜ್ಯದ ಕನ್ನಡ ಭಾಷೆಯಲ್ಲಿ ಮಾತಾಡಿದ್ದಕ್ಕೆ ತುಂಬ ತುಂಬ thanks,
ನಮ್ಗೆ ಇಷ್ಟ ಆಯ್ತು.
okay, ಧನ್ಯವಾದಗಳು.
ಧನ್ಯವಾದಗಳು.
ಲೇಕಿನ್ ನಾನು ಅನ್ಸುತ್ತೆ, ನನಗೆ ಅನ್ಸುತ್ತೆ ನನ್ನ ಕನ್ನಡ ಚೆನ್ನಾಗಿಲ್ಲ.
ಹಾಂ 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 ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ,
ಸಾಕು ಸಾಕು
ಸ್ವಲ್ಪ ಸ್ವಲ್ಪ ಕಲಿಬೇಕು, ಬಟ್ ಜಾಸ್ತಿ ಇಲ್ಲ.
ಡೆವಲಪ್ ಆಗ್ತಾ ಇದೆ, ಚೆನ್ನಾಗಿದೆ, ಡೆವಲಪ್ ಆಗಬೇಕು.
ಹಾ
ಅದರಲ್ಲೂ ಬೇರೆ ಕಡೆಯಿಂದ ಇಲ್ಲಿ ಬಂದು ಕನ್ನಡ ಮಾತಾಡ್ತಿದೆ ಅಂದರೆ ನಮಗೆ ಸಂತೋಷ,
ಸರ್.
ಸಂತೋಷ.
ಕರ್ನಾಟಕದವ್ರಿಗೆ ಸಂತೋಷ ಪಡುವಂಥ ವಿಷಯ ಇದು.
ನೀವು ಏನು ಕೆಲಸ ಮಾಡೋದು?
ಹಾ, ಅರ್ಥ ಆಗಲ್ಲ.
What you job?
ನನ್ನ ಶಿಕ್ಷಕಿ, ಶಿಕ್ಷಕಿ.
ಶಿಕ್ಷಾ ಸ್ಕೂಲಾ?
ಟೀಚರ್
ಹಾ,
School.
Teacher
school.
Where you go there? Spice market there. Very good.
ಇಲ್ಲ, ಬೇಡ ಬೇಡ ಸರ್.
ಬೇಡ.
ನನ್ನ ಹತ್ರ ಒಂದು ಮೇರಾ ದೋಸ್ತ್ ದೇವರಾಜ ಮಾರ್ಕೆಟ್ ಅಲ್ಲಿ.
ಹಾಂ ಇದ್ದಾರೆ, ಫ್ರೆಂಡು.
ಬ್ರೆಡ್ ಹಾಲು.
ತುಂಬಾ ಸ್ಪೈಸಸ್ ಇದೆ, ಎಲ್ಲ ಇದೆ. ಸೊ
ಜರ್ಮನಿ ಅಂತೆ, ಅಲ್ಲಿ ಟೂರಿ ದೋಸೆ ಅಂತೆ, ಎಲ್ಲ ಮಾಡ್ತಾರಂತೆ.
<laughs> ಓಕೆ ಓಕೆ, ಬಾಯ್.
ಚೆನ್ನಾಗಿ ಕಲೀರಿ. ಡಾಕ್ಟರ್ ರಾಜ್ಕುಮಾರ್.
ಹಾ, ಗೊತ್ತು.
ಡಾಕ್ಟರ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್.
ಫಿಲಮ್ಲಿ ಮಂಜುಳಾ ಅವರು ಹಿಂದಿ ಟೀಚರ್ ಏನೋ ಮಾತಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಒಂದನೇ ಕ್ಲಾಸ್ ಬುಕ್ ತಗೊಬಂದು ಕನ್ನಡ ಪುಸ್ತಕ ತಂದ್ಕೊಟ್ಟು ಕನ್ನಡ ಕಲಿಸ್ತಾರೆ. ಕನ್ನಡ ಟೀಚಿಂಗ್ ಕನ್ನಡ.
ಓಕೆ, ಸಾಕು. ಪೀಪಲ್ ತುಂಬಾ ಖುಷಿ ಖುಷಿ ಆಗಿದೆ, ಖುಷಿ ಆಗುತ್ತೆ.